ಹಾಯ್ ಫ್ರೆಂಡ್ಸ್, ನೆಲ್ಲಿಕಾಯಿ ನೋಡಿ ನಮ್ಮ ಗಾರ್ಡನ್ನಲ್ಲಿ ಕೆಳಗಡೆ ಗಿಡದಲ್ಲಿ ಬಿಟ್ಟಿದ್ದು ಇಷ್ಟು. ಇದನ್ನು ಜ್ಯೂಸ್ ಮಾಡಿಡೋಣ ಅಂತ ತಂದಿದ್ದೀನಿ. ನೆಲ್ಲಿಕಾಯಿ ಜ್ಯೂಸ್ ಮಾಡಿ ದಿನ ಬೆಳಗ್ಗೆ ಒಂದು ಚಿಕ್ಕ ಗ್ಲಾಸಲ್ಲೇ ಅರ್ಧ ಗ್ಲಾಸ್ ಅರ್ಧ ಗ್ಲಾಸ್ ನೆಲ್ಲಿಕಾಯಿ ರ ಜ್ಯೂಸ್ ಕುಡಿದ್ರೆ ಕೂದಲಿಗೆ ತುಂಬ ಒಳ್ಳೆಯದು. ಜೊತೆಗೆ ಕರಿಬೇವು ಕೂಡ ಪೌಡ್ರು ಮಾಡಿ ಇಟ್ಕೊಂಡಿರಬೇಕು, ಅದನ್ನು ಮಿಕ್ಸ್ ಮಾಡಿ ಎರಡೂ ಸೇರಿಸಿ ಕುಡಿಬೇಕು. ಕುಡಿದ್ರೆ ಕೂದಲಿಗೆ ತುಂಬ ಒಳ್ಳೆಯದು, ಹೇರ್ಸ್ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ನಾನು ಜ್ಯೂಸ್ ಮಾಡಿಡೋಣ ಅಂತ ಎಲ್ಲ ಆರಿಸಿಡ್ತಾ ಇದ್ದೀನಿ. ಇದನ್ನು ಈಗ ಜ್ಯೂಸ್ ಮಾಡ್ತೀನಿ. ನೋಡಿ, ಇದ್ರ ಜೊತೆಗೆ ಉಪ್ಪು ಹಾಕ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಇಷ್ಟೊಂದು ನೆಲ್ಲಿಕಾಯಿ ಬಿಡ್ತವೆ, ಇನ್ನೂ ಎಷ್ಟೊಂದು ಇದು. ನಾನೇನೆಲ್ಲ ಹರ್ಕೊಂಡಿಲ್ಲ, ಸ್ವಲ್ಪ ಮಾತ್ರ ಉದುರಿಸ್ಕೊಂಡು ತೊಗೊಂಡು ಬಂದೆ ವೇಲಲ್ಲಿ. ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ. ಇದನ್ನು ಈ ಜ್ಯೂಸ್ ಮಾಡಿ ಇದನ್ನೆಲ್ಲ ಮಿಕ್ಸಿ ಮಾಡಿ ಸ್ವಲ್ಪ ನೀರು ಹಾಕಿ ಜ್ಯೂಸ್ ಥರ ಮಾಡಬೇಕು. ಜ್ಯೂಸ್ ಥರ ಮಾಡಿ ಒಂದು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ದಿನ ಬೆಳಗ್ಗೆ ಒಂದು ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಕುಡಿದ್ರೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನೀವು ಇದ್ರ ಜ್ಯೂಸ್ ಮಾಡ್ತೀರಲ್ಲ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you very much. ನನ್ನ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you. ನೋಡಿ, ನೆಲ್ಲಿಕಾಯಿ ಇದರಲ್ಲಿ ತೊಳಿತೀನಿ.
ನೋಡಿ, ಈಗ ನೆಲ್ಲಿಕಾಯಿನ ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿದ ನಂತರ ಮಿಕ್ಸಿ ಮಾಡಬೇಕು. ನೋಡಿ, ಈಗ ಮಿಕ್ಸಿ ರೆಡಿ ಇದೆ. ಈಗ ಜ್ಯೂಸ್ ಮಾಡ್ತೀನಿ ಇದ್ರದ್ದು. ನೋಡಿ, ಎಷ್ಟು ಚೆನ್ನಾಗಿದೆ. ಹಾಗೆ ತಿನ್ನೋಕ್ಕೂ ಸೂಪರಾಗಿದೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಶುಗರ್ಗೂ ಕೂಡ ಒಳ್ಳೆಯದು. ಇದು ಜ್ಯೂಸ್ ಕುಡಿದ್ರೆ ಬಿಳಿ ಕೂದಲು ಕೂಡ ಬೇಗ ಆಗಲ್ಲ, ಕೂದಲು ಚೆನ್ನಾಗಿರುತ್ತೆ, ಹೊಳಪಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಈಗ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಮಿಕ್ಸಿ ಮಾಡಬೇಕೀಗ. ನೋಡಿ, ಈಗ ಮಿಕ್ಸಿ ಮಾಡಿದ್ದೀನಿ. ಇದನ್ನು ಈ ಪಾತ್ರೆಯಲ್ಲಿ ಸೋಸ್ತೀನಿ. ನೋಡಿ, ಒಂದು ಸ್ಪೂನಿಂದ ಕಲಿಸ್ತಾ ಇರಬೇಕು. ನೋಡಿ, ಜ್ಯೂಸ್ ಕೆಳಗೆ ಜ್ಯೂಸ್ ಇದೆ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಇದರಲ್ಲೆಲ್ಲ ಬೀಜ ಇರುತ್ತಲ್ಲ, ಇದು ಬೀಜ ಎಲ್ಲ ಬಂದಿರುತ್ತೆ. ಇದನ್ನು ಆಮೇಲೆ ಚೆಲ್ಲಬೇಕು. ನೋಡಿ, ಜ್ಯೂಸು ಆಗಿದೆ. ನೋಡಿ, ನಾನು ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಇದೆಲ್ಲ ಜ್ಯೂಸ್ ಮಾಡ್ತೀನಿ. ನೋಡಿ ನೋಡಿ ಇವೆಲ್ಲ ಬೀಜಗಳು ಇವೆಲ್ಲ.
ಈಗ ಇದನ್ನು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ತೀನಿ. ಬೀಜ ಇರೋದೆಲ್ಲ ಒಂದು ಕಡೆ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಇದು ಮಿಕ್ಸ್ ಮಾಡಿ ಆಮೇಲೆ ಮತ್ತೆ ಸೋಸ್ಬೇಕು ಇದನ್ನು. ನೋಡಿ, ಈಗ ಬರೀ ಬೀಜ ಕಾಣಿಸುತ್ತೆ ಇದರಲ್ಲಿ. ನೋಡಿ, ಬರೀ ಬೀಜ ಇದೆ ಇದರಲ್ಲಿ. ಇದನ್ನು ಬಿಸಾಕಬೇಕು. ಬೇಕಾದರೆ ಯಾರ್ದಾದ್ರೂ ಲ್ಯಾಂಡ್ ಅದೆಲ್ಲ ಫಾರ್ಮ್ ಲ್ಯಾಂಡ್ ಇದ್ದರೆ ಅದನ್ನೆಲ್ಲ ಒಣಗಿಸಿ ಬೇಕಂದರೆ ನೆಲ್ಲಿಕಾಯಿ ಬೀಜನೂ ಹೊಲದಲ್ಲಿ ಹಾಕಬೇಕು. ಅದು ಕೂಡ ಗಿಡ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದು ಫುಲ್ ಇತ್ತು, ನಾನು ಮುಕ್ಕಾಲು ಭಾಗ ತೊಗೊಂಡಿದ್ದೆ ಇದರಿಂದ. ಇನ್ನು ಸ್ವಲ್ಪ ಉಳಿದಿದ್ದಾವೆ, ಇಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಮಾಡ್ತೀನಿ. ಇವನ್ನ ಹಾಗೆ ತಿನ್ಬೋದು ಅಥವಾ ಚಟ್ನಿಗೆ ಚಟ್ನಿ ಕೂಡ ಮಾಡ್ಬೋದು. ನೆಲ್ಲಿಕಾಯಿ ಚಟ್ನಿ ಅಥವಾ ನೆಲ್ಲಿಕಾಯಿ ಉಪ್ಪಿನಕಾಯಿ ಏನಾದರೂ ಮಾಡ್ಬೋದು. ಹಾಗೆ ಇಲ್ಲಾಂದರೆ ಕಟ್ ಮಾಡಿ ಉಪ್ಪು ಹಚ್ಚಿ ಒಣಗಿಸ್ಬೋದು. ಅದು ಒಣಗಿಸಿದರೆ ಒಂಥರ ಅಡಿಕೆ ಥರ ಆಗುತ್ತೆ, ಚೆನ್ನಾಗಾಗುತ್ತೆ. ನೀವು ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಈಗ ಒಂದು ಬಾಟ್ಲಿಗೆ ಹಾಕ್ತೀನಿ ಇದನ್ನು. ನೋಡಿ, ನೆಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ಇದು ಎಲ್ಲ ಬೀಜ ತೆಗೆದಿದ್ದು ಇಷ್ಟು ಉಳಿಸಿದ್ದೀನಿ. ಈಗ ನೋಡಿ, ಇದನ್ನು ಬಾಟ್ಲಲ್ಲಿ ಹಾಕ್ತೀನಿ. ನೋಡಿ, ಇದರಲ್ಲಿ ಮುಕ್ಕಾಲು ಭಾಗ ಮುಕ್ಕಾಲು ಬಾಟ್ಲ್ ಜ್ಯೂಸ್ ಆಯಿತು. ಇದನ್ನು ಹಾಗೆ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು. ಈಗ ನೋಡಿ, ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಹಾಕಿದ್ದೀನಿ. ಒಂದು ಸ್ವಲ್ಪ ಅರ್ಧ ಗ್ಲಾಸ್ಗಿಂತ ಕಮ್ಮಿ, ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿ ನೆಲ್ಲಿಕಾಯಿ ಜ್ಯೂಸ್ ಹಾಕಿದ್ದೀನಿ. ಇದರಲ್ಲಿ ಬೇಕಂದರೆ ನಾವು ಒಂದು ಚಿಟಿಕೆ ಸಾಲ್ಟ್ ಮಿಕ್ಸ್ ಮಾಡ್ಕೋಬೋದು ಟೇಸ್ಟಿಗೆ. ಮತ್ತು ಕರಿಬೇವಿನ ಪೌಡ್ರ್ ಮಾಡಿರ್ತೀವಲ್ಲ, ಅದು ಕೂಡ ಮಿಕ್ಸ್ ಮಾಡ್ಕೋಬೋದು. ಇದನ್ನು ಕುಡಿಯೋ ಕುಡಿದು ನೋಡ್ತೀನಿ ಟೇಸ್ಟು. ಹ್ಞೂ ತುಂಬ ಚೆನ್ನಾಗಿದೆ, ಹುಳಿ ಹುಳಿಯಾಗಿ ವಿಟಮಿನ್ ಸಿ ಇರುತ್ತೆ, ತುಂಬ ಚೆನ್ನಾಗಿದೆ. ಇದು ಹೆಲ್ತಿಗೆ ಒಳ್ಳೆಯದು. ನೀವು ಜ್ಯೂಸ್ ಮಾಡಿ ಕುಡೀರಿ, ಹೆಲ್ ಹೆಲ್ದಿಯಾಗಿರಿ. ಇದು ಶುಗರ್ಗೂ ಒಳ್ಳೆಯದು. ಆಮೇಲೆ ತಲೆಯಲ್ಲಿ ಬೇಗ ಕೂದಲೂ ಬೇಗ ಬಿಳಿ ಕೂದಲೂ ಕೂಡ ಬೇಗ ಆಗಲ್ಲ, ವೈಟ್ ಹೇರ್ ಬೇಗ ಆಗಲ್ಲ. ಆಮೇಲೆ ಆಮೇಲೆ ಕೂದಲು ಕೂಡ ಸೊಂಪಾಗಿ ಚೆನ್ನಾಗಿ ಬೆಳೆಯುತ್ತೆ. ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಊಟ ಮಾಡಿದ್ದು ಕೂಡ ಬೇಗ ಅರಗುತ್ತೆ, ತುಂಬ ಚೆನ್ನಾಗಿದೆ. ಎಲ್ ಎಲ್ಲರೂ ಹೆಲ್ತಿ Recipes ಯೂಸ್ ಮಾಡಿ. ದಿನಾಲೂ ಬೆಳಗ್ಗೆ ಎದ್ದು ಕುಡಿಬೇಕು ಇದನ್ನು. ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ನನ್ನ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you very much. ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ದಿನ ಬೆಳಗ್ಗೆ ಒಂದು ಅರ್ಧ ಗ್ಲಾಸ್, ಚಿಕ್ಕ ಗ್ಲಾಸಿಂದ ಅರ್ಧ ಗ್ಲಾಸ್ ಕುಡಿಬೇಕು. ತುಂಬ ಹೆಲ್ತ್ ತುಂಬ ಹೆಲ್ಪ್ಫುಲ್ ಇದು. Thank you very much. Bye.